Bhagwan Baba always said that every individual has five mothers: Deha Mata, our physical mother, Desha Mata, our motherland, Veda Mata, the mother of all knowledge, Bhu Mata, Mother Earth, and Go Mata, cows which selflessly nourishes. That is why in Bharatiya Sanskriti, cows were always worshipped and considered as part of one's family. In fact, nearly sixty percent of India continues to be in the agrarian sector, which includes cattle and livestock. The Nandi Go Yatra has been an initiative to revive and restore the respect and dignity to cattle, to promote natural farming methods, and ensure the protection of indigenous or Desi breeds of cows and bulls. On this occasion, we are very happy to receive all the Yatris and Karyakartas of the Nandi Go Yatra. This yatra began on the thirtieth of December from Radha Surabhi Gomandira in Bantwal Taluk of Dakshina Kannada district. Over a period of sixty days, it has covered three thousand five hundred kilometers of six hundred villages in fifty-nine taluks across Karnataka.
ಈ ನಂದಿ ರಥಯಾತ್ರೆಯ ಉದ್ದೇಶ ವಿಷಮುಕ್ತ ಗಾಳಿ, ಮಣ್ಣು, ಆಹಾರಕ್ಕೆ ಪರಿಹಾರ, ಪ್ರಕೃತಿ, ಪರಿಸರ ಸಂರಕ್ಷಣೆ, ಪಂಚಗವ್ಯ ಚಿಕಿತ್ಸೆ, ರೋಗಮುಕ್ತ ಭಾರತ, ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ, ಒಂದು ಕೋಟಿ ಗೋಮಯ ದೀಪ ಬೆಳಗಿಸುವುದು, ನಂದಿ ಪೂಜೆ, ಗೋಕತೆ, ಮನೆ ಮನೆಯಲ್ಲಿ ಗೋವು, ದೇಶಿ ಗೋಮಾತೆಯ ಮಹಿಮೆಯನ್ನು ಜನರಿಗೆ ತಿಳಿಸುವುದು, ದೇಶಿ ಗೋಮಾತೆ ಹಾಗೂ ಭೂಮಾತೆಗೆ ಇರುವ ಸಂಬಂಧವನ್ನು ಜನರಿಗೆ ತಿಳಿಸುವುದು, ಗೋಮಾತೆ ವಿಶ್ವಮಾತೆ, ಭಾರತ ವಿಶ್ವಗುರು, ಗೋಮಾತೆಗೆ ರಾಷ್ಟ್ರೀಯ ಮಾನ್ಯತೆ ದೊರೆಯುವಂತಾಗಲು ಸಹಜ ಕೃಷಿ ವಿಸ್ತರಣೆ, ಸ್ವದೇಶಿ ಗವ್ಯ ಉತ್ಪನ್ನ ಬಳಕೆಯ ಪ್ರಚಾರ, ಮಣ್ಣು ಉಳಿಸುವ ನಂದಿ ಕೃಷಿಕರ ಸಂಖ್ಯೆ ಹೆಚ್ಚಿಸುವುದು, ದೇಶಿ ಬೀಜ ಸಂರಕ್ಷಣೆ, ಧರ್ಮ ಜಾಗೃತಿ, ಸಾಮಾಜಿಕ ಸಾಮರಸ್ಯ, ಗ್ರಾಮ ವಿಕಾಸ, ಭಾರತೀಯ ಕುಟುಂಬ ಪದ್ಧತಿ ಸಂರಕ್ಷಣೆ, ಭಾರತ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು, ಉದ್ಯೋಗ ಸೃಷ್ಟಿ, ಋಣಮುಕ್ತ ಭಾರತ, ಸಮೃದ್ಧ ಭಾರತ ಮತ್ತು ವಿಶ್ವಗುರು ಭಾರತ ಇದಾಗಿದೆ.
We will now have a short video highlighting the journey of the Nandi Go Yatra so far.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ನಂದಿ ಎನ್ನುವ ಗೋವ ಸ್ಮರಿಸುತ್ತ ಯಾತ್ರೆಗೈದರು ಭಕ್ತರು. ನಂದಿ ಯಾತ್ರೆಯು ಸಾಗೋ ವೈಭವ ನೋಡ ಬನ್ನಿರಿ ಎಲ್ಲರೂ. ದೇವ ನೋಡುತ್ತ ಧ್ಯಾನ ಮಾಡುತ್ತ ಶಿವನ ನೋಡುವ ಕಂಗಳು. ನಂದಿ ಮಂಟಪ ಏರಿ ಕುಳಿತಿಹ ಶಿವನ ಪ್ರೀತಿಯ ಕಳು, ಶಿವನ ಪ್ರೀತಿಯ ಕಳು. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ಭಕ್ತಿಯ ಸ್ಥಾನವು ಸಿಂಧು ಸ್ಥಾನದಿ ದೇವ ಮಾತೆಯ ನಂದಿ ನಮ್ಮಯ ಮೂಲವು. ತಳಿಯ ಉಳಿಸಿ ಬೆಳೆಸಿ ಎನ್ನಲು ಸಾಗುತ್ತಿಹುದು ಯಾತ್ರೆಯು. ಹಲವು ಚಿಂತನ ಮಂತನವಿದು ಯಾತ್ರೆಯೊಳಗಡೆ ಅಡಗಿದೆ, ಯಾತ್ರೆಯೊಳಗಡೆ ಅಡಗಿದೆ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವ.
ಜಯ ಜಯ ಗೋಮಾತೆ ಅಂಬಾ.
ಕೈಲಾಸದ ಶಿವನ ಅಕ್ಕರೆ ಪಡೆದ ಗೋವಿದು ನಂದಿಯು. ಭೂಮಿಯಲ್ಲಿ ಗೋಮಾತೆ ಪೂಜಿಪರು ಜನ ಪ್ರೀತಿಯು.